ಮತಗಳತನದ ಬಗ್ಗೆ ಸಹಿ ಸಂಗ್ರಹದ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ ಕಳೆದ ಹದಿನೈದು ದಿನಗಳಿಂದ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಎಸ್ ಎನ್ ನಾಣ್ಸಮ್ಮಣ್ಣನವರ ನೇತೃತ್ವದಲ್ಲಿ ಮತಗಳತನದ ಸಹಿ ಸಂಗ್ರಹಣಾ ಕಾರ್ಯಕ್ರಮವನ್ನು ಇಡೀ ತಾಲೂಕಿನಾದ್ಯಂತ ಹಮ್ಮಿಕೊಂಡಿದ್ದು ಈಗಾಗಲೇ ಸರಿಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಸಹಿ ಸಂಗ್ರಹವನ್ನು ನಮ್ಮ ನಾಯಕರು ಆಗಿರ್ತಕ್ಕಂಥ ಎಸ್ ಎನ್ ನಾಣಿಸಮ್ಮಣ್ಣನವರ ಒಂದು ಸೂಚನೆ ಮೇರೆ ಸೂಚನೆ ಮೇರೆಗೆ ಮಾಡಿಸಿದ್ದೇವೆ ಇವತ್ತು ಬಂಗಾರಪೇಟೆ ಪಟ್ಟಣದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು ಸಂದೀಪ್ ಗೌಡ ಆದಿಯಾಗಿ ಮತ್ತು ಶಫೀಕು ವೆಂಕಟರಾಜು ಹರೀಶು ಸಿ ಸಿಎಂ ಹರೀಶ್ ಆದಿಯಾಗಿ ನಮ್ಮ ಸಿಎಲ್ ಇದ್ದಾರೆ ಮುದಾಸೀನ್ ಇದಾರೆ ಎಲ್ಲ ನಮ್ಮ ಚಿನ್ನ ಎಲ್ಲ ನಮ್ಮ ಯುವ ಮುಖಂಡರುಗಳು ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರುಗಳು ಪಟ್ಟಣದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಏನು ಕೇಂದ್ರ ಸರ್ಕಾರ ಮತಗಳತನ ಮಾಡ್ತಾ ಇದೆ ಅದರ ಒಂದು ವಿರುದ್ಧವಾಗಿ ಇವತ್ತು ಸಹಿ ಸಂಗ್ರಹಣೆ ಮಾಡುವಂತಹ ಕಾರ್ಯವನ್ನು ನಾವೆಲ್ಲರೂ ಸಹ ಮಾಡ್ತಾ ಇದ್ದೇವೆ ಕರ್ನಾಟಕದ ಏನು ಮಹದೇವಪುರ ಆಗಿರ್ಬೋದು ಹಳಂದ ಆಗಿರ್ಬೋದು ಈ ಎಲ್ಲ ಕಡೆಗಳಲ್ಲೂ ಸಹ ಮತಗಳತನ ನಡೆದಿದೆ ಅಷ್ಟೇ ಅಲ್ಲದೆ ದೇಶದಲ್ಲಿ ಹರಿಯಾಣ ಅಂತದ ರಾಜ್ಯದಲ್ಲಿ ಸರಿಸುಮಾರು ಇಪ್ಪತ್ತೈದು ಲಕ್ಷ ಮತಗಳತನ ಆಗಿರೋದು ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ರಾಹುಲ್ ಗಾಂಧಿ ಸಾಹೇಬರು ಅದನ್ನು ಪತ್ತೆ ಹಚ್ಚಿ ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಮತಗಳತನ ಆಗಿರೋದನ್ನ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೆ ಹಾಗಾಗಿ ಅದರ ವಿರುದ್ಧವಾಗಿ ಚುನಾವಣಾ ಆಯೋಗ ಕೇಂದ್ರ ಚುನಾವಣಾ ಆಯೋಗ ಈ ಒಂದು ಅಕ್ರಮಗಳ ಎಸೆಯೋದಕ್ಕೆ ಬಿಜೆಪಿಗೆ ಸಹಕಾರವನ್ನ ಮಾಡ್ತಾ ಇದ್ದಾವೆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಅದನ್ನು ತಡೆಗಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಸಹಿ ಸಂಗ್ರಹಣ ಮಾಡಿ ನಮ್ಮ ಕರ್ನಾಟಕದ ಎ ನಮ್ಮ ಕರ್ನಾಟಕದ ಕೆಪಿಸಿಸಿ ಮುಖಾಂತರವಾಗಿ ಎಐಸಿಸಿ ಗೆ ಏನಿವತ್ತು ಸಹಿ ಸಂಗ್ರಹಣ ಮಾಡ್ತಾ ಇದೀವೋ ಅದನ್ನೆಲ್ಲವನ್ನೂ ಸಹ ನಮ್ಮ ನಾಯಕರ ನೇತೃತ್ವದಲ್ಲಿ ಎಸ್ ಎನ್ ನಾನಸೋಮಣ್ಣವರ ನೇತೃತ್ವದಲ್ಲಿ ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್ ಒಂದು ಟೈಡಿ ಒಂದು ಫ್ಲವರ್ ಬಕ್ಕೆ ಇಷ್ಟು ಇರುತ್ತೆ ಸರ್ ನಮ್ಮಲ್ಲಿ ವೆಡ್ಡಿಂಗ್ ಏನೋ ಸರಿ ಮಾರ್ಕ್ ಟು ಬಿ ಬ್ರೈಟ್ ಟು ಬಿ ಗ್ರೂಮ್ ಟು ಬಿ ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು ಲೊಕೇಶನ್ ಕೋಲಾರ ಎಂಜಿ ರೋಡ್ ನಿಯರ್ ಆಕ್ಸಿಸ್ ಬ್ಯಾಂಕ್ ಅಪೋಸಿಟ್ ನಾವು ಸಿಗೆ ಕೊಡೋ ಕಳ್ಸಿಕೊಡುವಂತ ಕೆಲಸವನ್ನ ಮಾಡುವ ಮುಖಾಂತರವಾಗಿ ಜನರಲ್ಲಿ ಜನಸಮೂಹದಲ್ಲಿ ಜಾಗೃತಿಯನ್ನ ಮೂಡಿಸ್ತಾ ನಮ್ಮ ಮತ ನಮ್ಮ ಹಕ್ಕು ಎಂಬ ಒಂದು ಘೋಷದಂತೆ ಇವತ್ತೆಲ್ಲರೂ ಸಹ ಮತದಾನವನ್ನ ನಮ್ಮ ಹಕ್ಕಾಗಿ ಸಂವಿಧಾನ ಕೊಟ್ಟು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿರ್ತಕ್ಕಂಥ ಸಂವಿಧಾನದಲ್ಲಿ ನಮ್ಮ ಮತವನ್ನ ನಮ್ಮ ಹಕ್ಕಾಗಿ ಏನ್ ಕೊಟ್ಟಿದ್ದಾರೆ ಅದನ್ನ ತಾವೆಲ್ಲರೂ ಸಹ ನಾವೇ ಚಲಾಯಿಸಬೇಕು ಮತ್ತೊಬ್ಬರು ಚಲಾಯಿಸಿಕೆ ಅವಕಾಶ ಮಾಡ್ಕೊಡ್ಬಾರ್ದು ಅಂತ ಹೇಳೋ ನಿಟ್ಟಿನಲ್ಲಿ ಇವತ್ತು ಸಹಿ ಮಾಡುವಂತಹ ಸಹಿ ಸಂಗ್ರಹ ಅಭಿಯಾನವನ್ನ ಮಾಡ್ತಾ ಇದ್ದಾವೆ ಹಾಗಾಗಿ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಿರ್ತಕ್ಕಂತ ಎಲ್ಲ ನನ್ನ ಯುವಕರು ನಮ್ಮ ಅಣ್ಣ ತಮ್ಮಂದ್ರನು ಎಲ್ಲ ನನ್ನ ಸಹೋದ್ಯೋಗಿಗಳಿಗೆ ಹೊಂದ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್